ಮಲ್ಲಿಕಾರ್ಜುನ ಅಂತ ಅನ್ನುತ್ತಾರೆ. ಶ್ರೀಶೈಲ ಗ್ರಾಮದಾಗ ನೆನುದಾರೆ, ಮಲ್ಲಿಕಾರ್ಜುನ ಅಂತ ಅನ್ನುತ್ತಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ.
ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ.
ಲಕ್ಷಣ ಗ್ರಾಮದಾಗ ನೆನುದಾರೆ, ಸಿದ್ಧಲಿಂಗ ಅಂತ ಅನ್ನುತ್ತಾರೆ. ಲಕ್ಷಣ ಗ್ರಾಮದಾಗ ನೆನುದಾರೆ, ಸಿದ್ಧಲಿಂಗ ಅಂತ ಅನ್ನುತ್ತಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ.
ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ.
ಮುಳಕೋಡ ಗ್ರಾಮದಾಗ ನೆನುದಾರೆ, ಎಲ್ಲ ಲಿಂಗ ಅಂತ ಅನ್ನುತ್ತಾರೆ. ಮುಳಕೋಡ ಗ್ರಾಮದಾಗ ನೆನುದಾರೆ, ಎಲ್ಲ ಲಿಂಗ ಅಂತ ಅನ್ನುತ್ತಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ.
ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ.
ರೂಗಿಯ ಗ್ರಾಮದಾಗ ನೆನುದಾರೆ, ಜಟಿಂಗಯ್ಯ ಅಂತ ಅನ್ನುತ್ತಾರೆ. ರೂಗಿಯ ಗ್ರಾಮದಾಗ ನೆನುದಾರೆ, ಜಟಿಂಗಯ್ಯ ಅಂತ ಅನ್ನುತ್ತಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ.
ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರ.
ತಡವಲಗ ಗ್ರಾಮದಾಗ ನೆನುದಾರೆ, ಮರಳ ಸಿದ್ಧಾಂತ ಅನ್ನುತ್ತಾರೆ. ತಡವಲಗ ಗ್ರಾಮದಾಗ ನೆನುದಾರೆ, ಮರುಳ ಸಿದ್ಧಾಂತ ಅನ್ನುತ್ತಾರೆ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರ.
ಭಿಕ್ಷಕ್ಕೆ ಬಂದಾರ ನೀಡ್ಬಾರೆ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡ್ಬಾರೆ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರೆ.
ಗ್ರಾಮದಾಗ ನೆನುದಾರೆ ಶಂಕರಲಿಂಗ ಅಂತ ಅನ್ನುತ್ತಾರೆ. ನಿಂಬಾಳ ಗ್ರಾಮದಾಗ ನೆನುದಾರೆ ಶಂಕರಲಿಂಗ ಅಂತ ಅನ್ನುತ್ತಾರೆ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡ್ಬಾರ ತಂಗಿ ಶಿವನಂಗೆ ಕಾಣಿಸ್ತಾರ ನೋಡ್ಬಾರೆ.
ಭಿಕ್ಷಕ್ಕೆ ಬಂದಾರ ನೀಡ್ಬಾರೆ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರೆ. ಭಿಕ್ಷಕ್ಕೆ ಬಂದಾರ ನೀಡ್ಬಾರೆ ತಂಗಿ ಶಿವನಂಗೆ ಕಾಣಿಸ್ತಾರೆ ನೋಡ್ಬಾರೆ.